ಎಲ್ರಿಗೂ ನಮಸ್ಕಾರ. krushi mela ಎಲ್ರಿಗೂ ಗೊತ್ತಿರೋ ವಿಚಾರ, ರೈತರಿಗೋಸ್ಕರ, ರೈತರಿಂದ ರೈತರಿಗಾಗಿ ನಡೆಯುವಂತ krushi mela. ಇವತ್ತು ನಾವು ಇಲ್ಲೊಂದು ಸ್ಟಾಲ್ ಇಟ್ಟಿದ್ದೀವಿ. ಯಾಕಂದ್ರೆ ಯಾವಾಗ್ಲೂ ಹೇಳ್ತೀವಿ, ರೈತರಿಗೋಸ್ಕರ ನಾವೇನ್ ಮಾಡ್ಬೇಕು, ರೈತರಿದ್ರೆ ನಾವಿರ್ತೀವಿ, ರೈತರಿಂದ ನಾವ್ ಜೀವನ ನಡೆಸ್ತಾ ಇರೋದು ಅಂತ. ಸೊ ಅಂತ ರೈತರಿಗೆ ಇದೊಂದು ಸುವರ್ಣ ಅವಕಾಶ. ಹೇಗೆ ಅಂತ ಕೇಳ್ತಾ ಇದ್ದೀರಾ? ಬಹಳ ಜನ ಹೇಳ್ತಾರೆ, ಒಂದು ಮಾರುಕಟ್ಟೆ ರೈತರಿಗೆ ಸಿಕ್ಕಿದಾಗ ಅಲ್ಲಿ ಮಧ್ಯವರ್ತಿಗಳಿರ್ತಾರೆ, ಕಮಿಷನ್ ನಡೆಯುತ್ತೆ, ಹಾಗೆ ಹೀಗೆ ಅಂತ. ಆದ್ರೆ ಇವತ್ತು ಭಾರತ್ ಸೂಪರ್ ಮಾರ್ಟ್ ಅಲ್ಲಿ ಒಂದು ವಿಶೇಷವಾಗಿ ಮಾರ್ಕೆಟ್ ನ ಸೃಷ್ಟಿ ಮಾಡ್ತಾ ಇದ್ವಿ. ಯಾಕೆ ಅಂದ್ರೆ ಇಲ್ಲಿ ನೀವು ವ್ಯಾಪಾರ ಮಾಡಿದಾಗ ನಿಮ್ಗೆ ಸ್ವಲ್ಪ ಮಟ್ಟಿಗೆ ಹಣಕಾಸಿನ ವ್ಯವಹಾರ ಇರುತ್ತೆ. ಆದ್ರೆ ವಿದೇಶದಲ್ಲಿ ನೀವು ಮಾರುಕಟ್ಟೆಯಲ್ಲಿ ನಿಮ್ಮ ಒಂದು ಬೆಳೆದಿರೋ ಬೆಳೆನ ಮಾರು ಮಾರುವಾಗ ಅಲ್ಲಿ ಸಿಗುವಂತ ರೇಟ್ ಆಗಿರ್ಬೋದು ದ್ವಿಗುಣ ಆಗಿರತ್ತೆ. ಅಂದ್ರೆ ಅಲ್ಲಿ ಡಬಲ್ ಸಂಪಾದನೆ ಮಾಡ್ಲಿಕ್ಕೆ ಖುಷಿ ಆಗುತ್ತೆ. ಅದೇ ಒಂದು ಖುಷಿನ ನಮ್ಮ ರೈತರಿಗೆ ಕೊಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಈ ಒಂದು ಸ್ಟಾಲ್ ನ ಹಾಕಿದೀವಿ. ಸೊ ಭಾರತ್ ಸೂಪರ್ ಮಾರ್ಟ್ ಅವರು ಜನವರಿಲಿ ಅಂದ್ರೆ ಇಪ್ಪತ್ತು ಇಪ್ಪತ್ತೈದರಲ್ಲಿ ನಡೆಯುವಂತ ಒಂದು ಇಂಟರ್ ನ್ಯಾಷನಲ್ ಟ್ರೇಡ್ ಶೋ ನಡೀತಿದೆ. ಎಲ್ಲಿ? ಕೊಲಂಬೋದಲ್ಲಿ. ತಾರೀಕು ಇಪ್ಪತ್ತ್ ಮೂರನೇ ತಾರೀಕು, ಇಪ್ಪತ್ನಾಲ್ಕನೇ ತಾರೀಕು, ಇಪ್ಪತ್ತೈದನೇ ತಾರೀಕು ಜನವರಿ ತಿಂಗಳಲ್ಲಿ ಇಪ್ಪತ್ತು ಇಪ್ಪತ್ತೈದನೇ ಇಸ್ವಿಲಿ. ಸೊ ಇಲ್ಲಿ ನಡೆಯುವಂತ ಒಂದು krushi mela ಹೇಗಿರುತ್ತೆ ಅಂದ್ರೆ, ನಿಮ್ಗೆ ಈ ತರನೇ ಒಂದು ನಿಮ್ಗೆ ಅಲ್ಲಿ ಕೂಡ ಅವಕಾಶ ಮಾಡ್ಕೊಡ್ತೀವಿ. ಅಂದ್ರೆ ನಿಮ್ಗೆ ಈ ಒಂದು ಸ್ಲಾಟಿಂಗ್ ಏನಿರುತ್ತೋ ಆ ಸ್ಲಾಟಿಂಗ್ ನಿಮ್ಗೆ ಅಲ್ಲೂ ಕೊಡ್ತೀವಿ. ಆದ್ರೆ ಅಲ್ಲಿ ಏನ್ ವಿಶೇಷತೆ ಅಂದ್ರೆ ಹದಿನಾರು ಕಂಟ್ರಿಗಳು ಲೈಕ್ ಆಸ್ಟ್ರೇಲಿಯಾ ಇರ್ಬೋದು, ಕೆನಡಾ ಇರ್ಬೋದು, ಅಥವಾ ಹಾಂಗ್ಕಾಂಗ್ ಇರ್ಬೋದು, ಜಪಾನ್ ಇರ್ಬೋದು, ಚೈನಾ ಇರ್ಬೋದು, ಈ ತರ ಬೇರೆ ಬೇರೆ ದೇಶಗಳು ಅಲ್ಲಿ ಬರ್ತಾರೆ. ಅಲ್ಲಿ ಬರುವಂತ ರೈತರಾಗಿರ್ಬೋದು ಅಥವಾ ಅಲ್ಲಿ ಬರುವಂತ ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ಸ್ ಆಗಿರ್ಬೋದು, ನಮ್ಮ ರೈತರ ಬೆಳೆನ ನೋಡಿದಾಗ ಅವ್ರಿಗೆ ಬೇಕು, ಅದು ಎಲಿಜಿಬಲ್ ಅಥವಾ ಅದು ತುಂಬಾ ಒಳ್ಳೆ ಕ್ವಾಲಿಟಿ ಅಂತ ಇದ್ದಾಗ ಅವ್ರಿಗೆ ನೇರವಾಗಿ ಅವರ ಸಂಪರ್ಕ ಬೆಳೆಯತ್ತೆ, ನೇರವಾಗಿ ಟ್ರೇಡಿಂಗ್ ನಡೆಯತ್ತೆ. ಇಲ್ಲಿ ಯಾವುದೇ ತರ ಮಧ್ಯವರ್ತಿಗಳಿಲ್ಲ, ಯಾವುದೇ ತರ ಕಮಿಷನ್ ಇಲ್ಲ, ನೇರವಾದ ಸಂಪರ್ಕ ಇದೆ, ಯಾವುದೇ ತರ ಟ್ಯಾಕ್ಸ್ ಇಲ್ಲ. ಹಾಗೆ ಫಾರಿನ್ ಫಾರಿನ್ ಕರೆನ್ಸಿ ಜೊತೆ ಅವ್ರಿಗೆ ನೋಂದಾಣಿಕೆ ಅಥವಾ ಅವರ ಜೊತೆ ಸಂಪರ್ಕ ಆಗುತ್ತೆ. ಹಾಗಾಗಿ ಇದೊಂದು ವಿಶೇಷ ವೇದಿಕೆ ನಮ್ಮ ರೈತರಿಗೋಸ್ಕರ. ಹಾಗಾಗಿ ನಮ್ಮ ರೈತರಲ್ಲಿ ಒಂದು ಮನವಿ, ಸಿಕ್ಕಂತ ನಿಮ್ಗೆ ಅವಕಾಶನ ಕಳ್ಕೋಬೇಡಿ, ಈ ವೇದಿಕೆನ ನೀವು ಉಪಯೋಗಿಸ್ಕೊಳ್ಳಿ. ನಿಮ್ಮ ನಿಮ್ಮ ಪ್ರಾಡಕ್ಟ್ ಏನೇ ಇರ್ಬೋದು, ಆ ಒಂದು ಪ್ರಾಡಕ್ಟ್ ಆ ಹದಿನಾರು ದೇಶಗಳು ಅಪ್ರೂವ್ ಮಾಡಿದಾಗ, ಅಪ್ರೂವಲ್ ಸಿಕ್ಕಿದಾಗ ನಿಮಗೆ ನಿಮ್ಮ ಸುಂದರವಾದ ಜೀವನ ನಿಮ್ಮ ಒಂದು ಬೆಳೆದಂತ ಬೆಲೆಯಿಂದ ಸಿಗತ್ತೆ, ನಿಮ್ಗೂ ಬೆಲೆ ಸಿಗುತ್ತೆ ಅನ್ನೋದೇ ನಮ್ಮ ಮಾತು.
ಮೇಡಮ್, ಈ ವಿಡಿಯೋ ನೋಡ್ಬಿಟ್ಟು ಆ, ಇನ್ನೂ ಮಾಹಿತಿ ಬೇಕು ಅಥವಾ ನಮ್ಗೆ ಸರಿಯಾಗಿ ಅರ್ಥ ಆಗಿಲ್ಲ ಅಂದಾಗ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೋದು ಹೇಗೆ ಮೇಡಮ್?
ಖಂಡಿತ ಸರ್, ನೀವು ಕರೆ ಮಾಡ್ಬೇಕಾಗಿರೋ ಸಂಖ್ಯೆ ನಾನು ಹೇಳ್ತೀನಿ. ಮಿಸ್ಟರ್ ರಮೇಶ್ ಅವರು, ಈ ಒಂದು ನಂಬರ್ಗೆ ನೀವು ಕರೆ ಮಾಡಿದ್ರೆ ಸಾಕು. Nine zero three five zero five four four eight two ಈ ನಂಬರ್ಗೆ ಈ ನಂಬರ್ಗೆ ನೀವು ಸಂಪರ್ಕ ಮಾಡ್ಬೋದು.
ಸಿಗುತ್ತಾ
ನಾನು ಈಗಾಗಲೇ ನಿಮ್ಗೆ ಕಾರ್ಡ್ ಅಲ್ಲಿ ನೋಡ್ಬೋದು, ನೀವು ನಿಮ್ಮ ಕೈಯಲ್ಲಿ ನಿಮ್ಗೆ ಕಾರ್ಡ್ ಇರುತ್ತೆ. ಈ ನಂಬರ್ಗೆ ನೀವು ಸಂಪರ್ಕ ಮಾಡಿದಾಗ ರಮೇಶ್ ಅನ್ನೋರು ಇರ್ತಾರೆ. ಆ ರಮೇಶ್ ಅವರಿಗೆ ನೀವು ಕಾಲ್ ಮಾಡಿದಾಗ ಇನ್ನೂ ಹೆಚ್ಚಿನ ಒಂದು ಮಾಹಿತಿ, ನಾನ್ ಹೇಳಿರೋ ಮಾಹಿತಿಗಿಂತನೂ ಇನ್ನು ಸ್ಪಷ್ಟವಾಗಿ ನೇರವಾಗಿ ನಿಮ್ಮ ಮನದಾಳಕ್ಕೆ ಇರುವಂತ ಮಾತುಗಳನ್ನ ಅವ್ರು ಹೇಳ್ತಾರೆ. ನಿಮ್ಮ ಜೀವನ ಸುವರ್ಣ ಅವಕಾಶ ಇದು. ಹಾಗಾಗಿ ಈ ಒಂದು ಅವಕಾಶನ ಮಿಸ್ ಮಾಡ್ಕೋಬೇಡಿ.
ಮೇಡಮ್? ಇನ್ನೊಂದು, ಈ ಒಂದು ಆಪರ್ಚುನಿಟಿನ ಬಳಸ್ಕೋಬೇಕಂದ್ರೆ ಆ, ರೈತರಿಗೆ ಎಷ್ಟು ಖರ್ಚು ಬರೋದು ಬರುತ್ತೆ ಮೇಡಮ್ ಇದ್ರಲ್ಲಿ?
ಹಾ, ಈಗ ನೀವು ಕೇಳಿದಂತ ಪ್ರಶ್ನೆ ತುಂಬಾ ಚೆನ್ನಾಗಿದೆ. ಈಗ ಕೃಷಿ ಮೇಳ ಹೇಗೆ ಈ ಒಂದು ನೀವು ಜಾಗದ ಸ್ಪೇಸ್ ನ ತಗೊಂಡಿರ್ತೀರಾ, ಅದೇ ತರ ಅಲ್ಲೂ ಕೂಡ ಸ್ಪೇಸ್ ಇರುತ್ತೆ. ಆದ್ರೆ ಅಲ್ಲಿ ನೀವು ಇಂಟರ್ನ್ಯಾಷನಲಿ ನೀವು ಟ್ರಾವೆಲ್ ಮಾಡ್ಬೇಕಂದ್ರೆ ಪಾಸ್ಪೋರ್ಟ್ ನಿಮ್ ಹತ್ರ ಇರುತ್ತೆ, ವೀಸಾ, ಆಮೇಲೆ ಅಲ್ಲಿ ಹಾಲ್ಟ್ ಆಗಕ್ಕೆ, ಆಮೇಲೆ ಅಲ್ಲಿ ನೀವು ಕನೆಕ್ಷನ್ ನ ಬೆಳೆಯುವಂತ ಸುವರ್ಣ ಮಾರ್ಗಗಳನ್ನ ನಾವು ಕೊಡ್ತೀವಿ. ಅದಕ್ಕೆ ಮಾತ್ರ ನಾಮಿನಲ್ ಪ್ರೋಸೆಸ್ ಚಾರ್ಜಸ್ ಇರುತ್ತೆ. ಆ ಚಾರ್ಜಸ್ ಒಂದೊಂದಕ್ಕೂ ಒಂದೊಂದಿರುತ್ತೆ. ನೀವ್ ಯಾವ್ದನ್ನ ಕೇಳ್ತಿರೋ, ನಿಮ್ಮ ಸರ್ವಿಸ್ ಏನ್ ಬೇಕೋ ಅದಕ್ಕೆ ತಕ್ಕ ಹಾಗೆ ಚಾರ್ಜಸ್.
ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಮೇಡಮ್.